ಚಿಂತೆ ಮಾಡ್ಬೇಡ, ನಾನ್ ನಿನಗೆ ಸಹಾಯ ಮಾಡ್ತೀನಿ.
ನೋಡು, ಇದು ತುಂಬಾ ಚೆನ್ನಾಗಿದೆ.
ಹೌದು, ಇದು ಪರಿಪೂರ್ಣವಾಗಿದೆ.
ಹಬ್ಬ ಅಂದ್ರೆ ಸಾಕು, ನಮ್ಮೆಲ್ಲರಿಗೂ ಒಂದ್ ರೀತಿ ಎಕ್ಸೈಟ್ಮೆಂಟ್. ಮನೆ ಅಲಂಕಾರ, ಹೊಸ ಬಟ್ಟೆ, ಭರ್ಜರಿ ಊಟ, ವಾವ್! ಆದ್ರೆ ಆ ಒಂದು ದಿನದ ಸಂಭ್ರಮದ ಹಿಂದೆ ಮುಂದಿನ ಒಂದು ವರ್ಷದ EMI tension ಅಡಗಿರುತ್ತೆ. ಹಾಗಾದ್ರೆ ಈ ಸಾಲದ ಚಕ್ರವನ್ನ ಬ್ರೇಕ್ ಮಾಡೋಕೆ ಇರೋ ದಾರಿ ಯಾವುದು? ಬನ್ನಿ ನೋಡೋಣ. ಎಕ್ಸಾಕ್ಟ್ಲಿ. ಹಬ್ಬ ಅಂದ್ರೇನೆ ಇದು. ಫ್ಯಾಮಿಲಿ, ಫ್ರೆಂಡ್ಸ್, ಒಳ್ಳೆ ಊಟ, ಎಲ್ಲರೂ ಒಟ್ಟಿಗೆ ಸೇರಿ ಎಂಜಾಯ್ ಮಾಡೋದು. ಇದಕ್ಕಿಂತ ಲೈಫಲ್ಲಿ ಇನ್ನೇನು ಬೇಕೋ ಅಲ್ವಾ? ಇದೆಲ್ಲ ನೋಡಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಬಟ್ ವೇಟ್, ಈ ಗ್ರ್ಯಾಂಡ್ ಸೆಲೆಬ್ರೇಷನ್ಗಳ ಬ್ಯಾಕ್ ಎಂಡ್ ಸ್ಟೋರಿ ಏನು? ಆ ನಗುವಿನ ಹಿಂದೆ ಇರೋ ಪ್ರೆಷರ್ ಯಾರಿಗ್ ಗೊತ್ತು? ನಾವು ದೇವರನ್ನ ಇಂಪ್ರೆಸ್ ಮಾಡೋಕೆ ಹಬ್ಬ ಮಾಡ್ತಿದೀವಾ ಅಥವಾ ಸೊಸೈಟಿನ ಇಂಪ್ರೆಸ್ ಮಾಡೋಕೆ ಸಾಲದ ಸುಳಿಗೆ ಬೀಳ್ತಿದೀವಾ? ಇದು ಸ್ವಲ್ಪ ಡೀಪಾಗಿ ಯೋಚನೆ ಮಾಡ್ಬೇಕಾದ ವಿಷಯ. ಪ್ರಾಬ್ಲಮ್ ಶುರುವಾಗೋದೇ ಇಲ್ಲಿಂದ. ಒಂದೇ ಒಂದು ಪದ, ಗೌರವ. ರಿಲೇಟಿವ್ಸ್ ಮುಂದೆ, ಫ್ರೆಂಡ್ಸ್ ಮುಂದೆ, ಅಕ್ಕಪಕ್ಕದವ್ರ ಮುಂದೆ ನಮ್ಮ ಸ್ಟೇಟಸ್ ಕಡಿಮೆ ಆಗ್ಬಾರ್ದು ಅನ್ನೋ ಒಂದೇ ಒಂದು ಪ್ರೆಷರ್ ನಮ್ಮನ್ನ ಲೋನ್ ಟ್ರ್ಯಾಪಿಗೆ ತಳ್ಳಿಬಿಡುತ್ತೆ. ಇದು ಯಾರು ಕ್ರಿಯೇಟ್ ಮಾಡಿರೋ ರೂಲ್ಸ್ ಅಂತಾನೇ ಗೊತ್ತಿಲ್ಲ. ವರಮಹಾಲಕ್ಷ್ಮಿಗೆ ಒಂದು ಹೊಸ ಸಿಲ್ಕ್ ಸ್ಯಾರಿ ಅದು ಮಸ್ಟ್. ಯುಗಾದಿಗೆ ಮಕ್ಕಳಿಗೆ ಕಾಸ್ಟ್ಲಿ ಡ್ರೆಸ್ ಬೇಕೇ ಬೇಕು. ನಾಮಕರಣ ಅಂದ್ರೆ ಗ್ರ್ಯಾಂಡ್. ಊಟ ಹಾಕ್ಲಿಲ್ಲ ಅಂದ್ರೆ ಮರ್ಯಾದೆನೇ ಹೋಯ್ತು ಅನ್ನೋ ಲೆವೆಲ್ಗೆ ಫೀಲ್ ಮಾಡ್ತೀವಿ. ಇದೆಲ್ಲ ನಿಜವಾಗ್ಲೂ ಬೇಕಾ? ಈ ಸ್ಲೈಡ್ ನೋಡಿ, ಪರ್ಫೆಕ್ಟ್ ಪಿಕ್ಚರ್ ಅಲ್ವಾ? ಫೇಸ್ಬುಕ್, ಇನ್ಸ್ಟಾದಲ್ಲಿ ಸ್ಮೈಲಿಂಗ್ ಫೋಟೋಸ್. ಬಟ್ ರಿಯಾಲಿಟೀಲಿ ತಿಂಗ್ಳ ಕೊನೆಗೆ ಕ್ರೆಡಿಟ್ ಕಾರ್ಡ್ ಬಿಲ್ ನೋಡಿದಾಗ ಬರೋ ಹಾರ್ಟ್ ಅಟ್ಯಾಕ್. ಅಯ್ಯೋ, ಅವರು ಅಷ್ಟು ಮಾಡಿದ್ರು ನಾವು ಮಾಡ್ದಿದ್ರೆ ಏನ್ ಅನ್ಕೋತಾರೆ ಅನ್ನೋ ಒಂದೇ ಯೋಚನೆ. ಈ ಗೌರವ ಅನ್ನೋದು ನಮ್ಮ ಫೈನಾನ್ಷಿಯಲ್ ಹೆಲ್ತ್ಗೆ ಎಷ್ಟು ಡ್ಯಾಮೇಜ್ ಮಾಡುತ್ತೆ ಗೊತ್ತಾ? ಸೊ ನಾವ್ ಯಾಕೆ ಹೀಗ್ ಮಾಡ್ತೀವಿ? ದುಡ್ಡಿಲ್ಲ ಅಂತ ಗೊತ್ತಿದ್ರೂ ಯಾಕೆ ಈ ರಿಸ್ಕ್ ತಗೋತೀವಿ? ಇದ್ರ ಹಿಂದೆ ಒಂದು ಸಿಂಪಲ್ ಸೈಕಾಲಜಿ ಇದೆ. ಬನ್ನಿ, ಅದೇನು ಅಂತ ನೋಡೋಣ. ಇದಕ್ಕೆ ಸೋಷಿಯಲ್ ಪ್ರೂಫ್ ಅಂತಾರೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಎಲ್ರೂ ಮಾಡ್ತಿದ್ದಾರೆ, ಸೊ ನಾನು ಮಾಡ್ಬೇಕು ಅಷ್ಟೇ. ನಮ್ಮ ಅಕ್ಕಪಕ್ಕ, ನಮ್ಮ ಫ್ರೆಂಡ್ಸ್, ನಮ್ಮ ರಿಲೇಟಿವ್ಸ್ ಎಲ್ರೂ ಮಾಡ್ತಿದ್ದಾರೆ, ನಾವ್ ಯಾಕೆ ಮಾಡಬಾರ್ದು? ಇಲ್ಲಿ ಲಾಜಿಕ್ ಕಂಪ್ಲೀಟ್ ಆಗಿ ಸ್ವಿಚ್ ಆಫ್ ಆಗುತ್ತೆ, ಇಮೋಷನ್ ಟೇಕ್ ಓವರ್ ಮಾಡುತ್ತೆ. ನಾವೆಲ್ಲ ಮಾಡೋ ದೊಡ್ಡ ಮಿಸ್ಟೇಕ್ ಅಂದ್ರೆ ಇದೆ. ಭಕ್ತಿಗೂ ಖರ್ಚುಗೂ ಲಿಂಕ್ ಮಾಡ್ಬಿಟ್ಟಿದೀವಿ. ಜಾಸ್ತಿ ಖರ್ಚು ಮಾಡಿದ್ರೆ, ಜಾಸ್ತಿ ಅದ್ಧೂರಿಯಾಗಿ ಮಾಡಿದ್ರೆ ದೇವ್ರು ಜಾಸ್ತಿ ಹ್ಯಾಪಿ ಆಗ್ತಾರೆ ಅಂತ ಒಂದು ರಾಂಗ್ ಕ್ಯಾಲ್ಕ್ಯುಲೇಷನ್. ಜಸ್ಟ್ ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಕ್ರೆಡಿಟ್ ಕಾರ್ಡಲ್ಲಿ ಸ್ವೈಪ್ ಮಾಡಿ ತಂದ ₹10,000 ಸೀರೆ ದೇವರಿಗೆ ಖುಷಿ ಕೊಡುತ್ತಾ, ಅಥವಾ ಸಾಲ ಇಲ್ದೆ ನೆಮ್ಮದಿಯಿಂದ ಮನಸ್ಸಿನಿಂದ ಮಾಡುವ ಒಂದು ಸಣ್ಣ ಪೂಜೆ ಖುಷಿ ಕೊಡುತ್ತಾ? ಉತ್ತರ ನಮ್ಮೆಲ್ರಿಗೂ ಗೊತ್ತು. ಓಕೆ, ಈ ಶೋ ಆಫ್ಗೆ ನಾವು ಪೇ ಮಾಡೋ ರಿಯಲ್ ಪ್ರೈಸ್ ಏನು? Let's get into the numbers. ಇದು ಸ್ವಲ್ಪ ಶಾಕಿಂಗ್ ಇರ್ಬೋದು, ಬಿ ಪ್ರಿಪೇರ್ಡ್. ಉದಾಹರಣೆಗೆ, ಒಂದು ಫ್ಯಾಮಿಲಿ ಫಂಕ್ಷನ್ಗೋ ಹಬ್ಬಕ್ಕೋ ಪ್ರೆಸ್ಟೀಜ್ಗೋಸ್ಕರ 1 ಲಕ್ಷ ಲೋನ್ ತಗೊಂಡ್ರು ಅಂತ ಇಟ್ಕೊಳ್ಳಿ. ಜಸ್ಟ್ 1 ಲಕ್ಷ ದೊಡ್ಡ ಅಮೌಂಟ್ ತರ ಕಾಣಿಸದೇ ಇರ್ಬೋದು, ಆದ್ರೆ ಪರ್ಸನಲ್ ಲೋನ್ ಅಥವಾ ಕ್ರೆಡಿಟ್ ಕಾರ್ಡ್ ಇಂಟ್ರೆಸ್ಟ್ ರೇಟ್ ಸಾಮಾನ್ಯವಾಗಿ 24% ಇರುತ್ತೆ. ಅಂದ್ರೆ ಒಂದೇ ಒಂದು ದಿನ ಸೂಪರ್ ಆಗಿ ಮಾಡಿದ್ರಿ ಅಂತ ಅನ್ಸ್ಕೊಳ್ಳಕ್ಕೆ ನೆಕ್ಸ್ಟ್ 12 ತಿಂಗಳು, ಅಂದ್ರೆ ಪೂರ್ತಿ ಒಂದು ವರ್ಷ ಸ್ಟ್ರೆಸ್ಸಲ್ಲಿ EMI ಕಟ್ತಾ ಕೂರಬೇಕು. Is it worth it? ಈ ಸ್ಲೈಡ್ ಒಂದೇ ಸಾಕು, ಎಲ್ಲವನ್ನೂ ಹೇಳುತ್ತೆ. ಒಂದು ದಿನದ ಅಪ್ರಿಸಿಯೇಷನ್ಗೆ 365 ದಿನದ tension. What a terrible deal ಅಲ್ವಾ? ನಿಜವಾದ ಸಂಭ್ರಮ ಎಲ್ಲೋಯ್ತು ಇಲ್ಲಿ? Let's be very clear, ಇದು ಸ್ಮಾರ್ಟ್ ಲೈಫ್ ಸ್ಟೈಲ್ ಅಲ್ಲವೇ ಅಲ್ಲ. ಇದು ಪ್ಯೂರ್ Financial Suicide. ನಮ್ಮ ಫ್ಯೂಚರ್ನ ನಾವೇ ಹಾಳು ಮಾಡ್ಕೊಂಡ ಹಾಗೆ. ಇದರಿಂದ ಹೊರಗೆ ಬರಲೇಬೇಕು. ಸೊ ಹಬ್ಬ ಮಾಡೋದು ಬೇಡ್ವಾ? ಖಂಡಿತ ಬೇಕು. ಆದ್ರೆ ಅದಕ್ಕೊಂದು ಬೆಟರ್ ದಾರಿ ಇದೆ, ಅ ಪಾತ್ ಪೀಸ್. ಸಾಲ ಇಲ್ದೆ ನೆಮ್ಮದಿಯಾಗಿ ಹಬ್ಬ ಮಾಡೋ ದಾರಿ ಅದು. ಜಸ್ಟ್ ಈ ಮೂರು ಸಿಂಪಲ್ ರೂಲ್ಸ್ ಫಾಲೋ ಮಾಡಿದ್ರೆ ಸಾಕು. Number 1, budget first. ಪ್ರತಿ ತಿಂಗಳು ಹಬ್ಬಕ್ಕಂತ ಒಂದು ಸಿಂಕಿಂಗ್ ಫಂಡಲ್ಲಿ ಸ್ವಲ್ಪ ದುಡ್ಡು ಹಾಕಿಡಿ. ನಂಬರ್ 2, ಗೌರವದ ಡೆಫಿನಿಷನ್ನನ್ನೇ ಚೇಂಜ್ ಮಾಡಿ. ರಿಯಲ್ ರೆಸ್ಪೆಕ್ಟ್ ಬರೋದು ಫೈನಾನ್ಷಿಯಲ್ ಸ್ಟೆಬಿಲಿಟಿಯಿಂದ, ಶೋ ಆಫ್ನಿಂದಲ್ಲ. And 3, be honest. Budget tight ಇದ್ರೆ ಓಪನ್ ಆಗಿ ಹೇಳಿ. ಇದು ವೀಕ್ನೆಸ್ ಅಲ್ಲ, intelligence. End of the day ಇದನ್ನ ನೆನ್ಪಿಟ್ಕೊಳ್ಳಿ: ದೇವ್ರು ನಮ್ಮ ಭಕ್ತಿನ ಬ್ಲೆಸ್ ಮಾಡೋದು ನಮ್ಮ ಡ್ರೆಸ್ನ ಪ್ರೈಸ್ ಟ್ಯಾಗನ್ನಲ್ಲ. ನಮ್ಮ ಇಂಟೆನ್ಷನ್ ಮುಖ್ಯ, ಇನ್ವೆಸ್ಟ್ಮೆಂಟ್ ಅಲ್ಲ. ಸೊ ನೆಕ್ಸ್ಟ್ ಫೆಸ್ಟಿವಲ್ ಬಂದಾಗ ನಿಮ್ಮ ಸೆಲೆಬ್ರೇಷನ್ ಯಾವುದಕ್ಕಿರುತ್ತೆ? ಭಕ್ತಿಗೋ ಅಥವಾ ಬರೀ ಡಿಸ್ಪ್ಲೇಗೋ? ನೀವೇ ಡಿಸೈಡ್ ಮಾಡಿ. ಆರ್ಥಿಕವಾಗಿ ಒಂದು ಸರಿಯಾದ ದಾರಿಯಲ್ಲಿ ನಡೆದ್ರೆ ಪ್ರತಿದಿನವೂ ಹಬ್ಬವೇ.